ರಾಮನ ಬಂಟ ಪೀರು ಸಿಂಗ್ ಶೇಖಾವತ್. ಸೈನಿಕರು ಭಾರತ ಮಾತೆಯ ಸೇವಕರು, ರಾಷ್ಟ್ರ ರಕ್ಷಕರು, ಶತ್ರುಗಳಿಗೆ ಸಿಂಹ ಸ್ವಪ್ನ, ತಮ್ಮ ಜೀವವನ್ನೇ ದೇಶ ಸೇವೆಗೆ ಮುಡುಪಿಟ್ಟವರು. ಹಗಲಿರುಳು ಎನ್ನದೆ ನಮ್ಮನ್ನು ರಕ್ಷಣೆ ಮಾಡುತ್ತಿರುವ ನಮ್ಮೆಲ್ಲ ಯೋಧರಿಗೆ ನಮೋ ನಮಃ. ನಮ್ಮ ಭಾರತದ ಸೇನಾಪಡೆ ವಿಶ್ವಕ್ಕೆ ಮಾದರಿ. ಬ್ರಿಟಿಷರ ಕಾಲದಿಂದಲೂ ಆಪತ್ಕಾಲದಲ್ಲಿ ನಮ್ಮ ಸೈನ್ಯದ ನೆರವನ್ನು ಅನೇಕ ರಾಷ್ಟ್ರಗಳು ಬಳಸಿಕೊಂಡಿವೆ ಅನ್ನೋದು ಹಳೆಯ ಮಾತು. ಅಂಥ ಕೆಚ್ಚೆದೆಯ ಸೈನಿಕರ ಶೌರ್ಯ ಮತ್ತು ಸಾಹಸ ತೋರಿದ ದಿಟ್ಟ ಯೋಧರನ್ನು ಗುರುತಿಸಿ ಗೌರವಿಸುತ್ತದೆ. ನಮ್ಮ ಭಾರತ ದೇಶದ ಸೇನೆಯಲ್ಲಿ ಒಟ್ಟು 6 ವಿವಿಧ ರೂಪಕ ಶೌರ್ಯ ಚಕ್ರ ಪದಕ ಪ್ರಶಸ್ತಿಗಳಿವೆ. ಅದರಲ್ಲಿ ಅತ್ಯುನ್ನತವಾದದ್ದು ಪರಮವೀರ ಚಕ್ರ ಪದಕ. ಹಾಗಾದರೆ ಆ ಪದಕದ ವಿಶೇಷ ಮತ್ತು ವೈಶಿಷ್ಟ್ಯಗಳನ್ನ ಒಮ್ಮೆ ತಿಳಿಯೋಣ. ಪರಮವೀರ ಚಕ್ರ ನಮ್ಮ ದೇಶದ ಸೇನಾ ಗೌರವದ ಅತ್ಯುನ್ನತ ಪ್ರಶಸ್ತಿ. ಈ ಪದಕವನ್ನು ವಿನ್ಯಾಸಗೊಳಿಸಿದ್ದು ಭಾರತದ ಭೂಸೇನೆಯ ಅಧಿಕಾರಿಯೊಬ್ಬರ ಪತ್ನಿ ಶ್ರೀಮತಿ ಸಾವಿತ್ರಿ ಖನೋಲನ್ಕರ್. ಇವರ ಮೂಲ ಹೆಸರು ಈವಾ ಯುವೋನ್ ಲಿಂಡಾ ಮಡೆ ಡಿ ಮರೋಜ್ ಅಂತ. ಕಾಕತಾಳೀಯವೆಂದರೆ ಅವರು ವಿನ್ಯಾಸಗೊಳಿಸಿದ ಪರಮವೀರ ಚಕ್ರ ಪಡೆದ ಮೊದಲ ಸೇನಾನಿ ಅವರ ಅಳಿಯನಾದ ಮೇಜರ್ ಸೋಮನಾಥ್ ಶರ್ಮಾ ಅವರಿಗೆ ಸಂದಾಯವಾಗಿರುವಂಥದ್ದು. ಇನ್ನು ಈ ಪದಕ ವಿನ್ಯಾಸದ ಬಗ್ಗೆ ತಿಳಿಯೋದಾದರೆ, ಈ ಪದಕ ಕಂಚಿನದ್ದಾಗಿದ್ದು ಇದರ ವ್ಯಾಸ ಸುಮಾರು 3.5 ಸೆಂಟಿಮೀಟರ್. ಪದಕದ ಮಧ್ಯೆ ಭಾರತದ 4 ಸಿಂಹಗಳ ಲಾಂಛನ ಹೊಂದಿದೆ. ಅದರ ಸುತ್ತ 4 ಬದಿಯಲ್ಲಿ ಇಂದ್ರನ ವಜ್ರಾಯುಧದ ಚಿತ್ರಗಳಿವೆ. ಹಿಂಬದಿಯಲ್ಲಿ ಪರಮವೀರ ಚಕ್ರ ಎಂದು ಆಂಗ್ಲ ಮತ್ತು ಹಿಂದಿ ಭಾಷೆಗಳಲ್ಲಿ ಮುದ್ರಿಸಲಾಗಿದೆ. ಈ ಎರಡೂ ಆಖ್ಯಾನ ಜೋಡಿಸುವ ಮಧ್ಯೆ ಕಮಲದ ಹೂಗಳಿವೆ. ಪದಕ ಹೊಂದಿದ ರಿಬ್ಬನ್ 32 ಮಿಲಿಮೀಟರ್ ಉದ್ದವಿದ್ದು ನೇರಳೆ ಬಣ್ಣದ್ದಾಗಿದೆ. ಇಂದ್ರನಿಗೆ ತನ್ನ ತೊಡೆಯ ಮೂಳೆಯಲ್ಲಿ ವಜ್ರಾಯುಧ ಮಾಡಿಕೊಟ್ಟ ಋಷಿ ದಧೀಚಿಯ ಸಂಕೇತವಾಗಿ ಈ ಪುರಸ್ಕಾರವನ್ನು ವಿನ್ಯಾಸಗೊಳಿಸಲಾಗಿದೆ ಎಂಬ ಹಿನ್ನುಡಿಯೊಂದಿದೆ. ಅದರೊಂದಿಗೆ ಶಿವಾಜಿ ಮಹಾರಾಜರಿಗೆ ಖಡ್ಗ ನೀಡಿದ್ದ ಅಂಬಾಭವಾನಿ ಚಿತ್ರವನ್ನು ಹೊಂದಿದೆ. ಇನ್ನು 5ನೇ ಪರಮವೀರ ಚಕ್ರ ಪಡೆದ ಮೇಜರ್ ಪೀರು ಸಿಂಗ್ ಶೇಖಾವತ್ 1918 ಮೇ 20ರಂದು ಬ್ರಿಟಿಷ್ ರಾಜ್ಯದ ರಜಪೂತಾನಾದ ಬೆರಿಯ ರಾಂಪುರ್ ಬೆರಿ ಗ್ರಾಮದಲ್ಲಿ ಜನಿಸಿದರು. ಲಾಲ್ ಸಿಂಗ್ ಅವರ ತಂದೆ. ಅವರಿಗೆ 7 ಜನ ಮಕ್ಕಳು, 3 ಗಂಡು ಮತ್ತು 4 ಹೆಣ್ಣು ಮಕ್ಕಳ ಪೈಕಿ ಪಿರು ಸಿಂಗ್ ಕಿರಿಯ ಮಗ. ಚಿಕ್ಕ ಹುಡುಗನಾಗಿದ್ದಾಗ ಸಿಂಗ್ ಯಾವಾಗಲೂ ಶಾಲೆಯನ್ನು ದ್ವೇಷಿಸುತ್ತಿದ್ದರು. ಒಂದು ದಿನ ತಮ್ಮ ಸಹಪಾಠಿಯೊಬ್ಬರೊಂದಿಗೆ ಜಗಳವಾಡಿದ್ದಕ್ಕಾಗಿ ಅವರ ತರಗತಿಯ ಶಿಕ್ಷಕರು ಗದರಿಸಿದ ನಂತರ ಓಡಿಹೋದ ಸಿಂಗ್ ಮತ್ತೆ ಶಾಲೆ ಮುಖ ನೋಡಲೇ ಇಲ್ಲ. ತಮ್ಮ ಜಮೀನಿನಲ್ಲಿ ಕೃಷಿ ನಡೆಸುತ್ತಾ ಉತ್ತಮ ದೈಹಿಕ ಮತ್ತು ಸುಂದರ ಯುವಕರಾಗಿ ಬೆಳೆದರು. ಸ್ಥಳೀಯ ಭಾರತೀಯ ಕ್ರೀಡೆಯಾದ ಶಿಕಾರ್ ಅವರ ನೆಚ್ಚಿನ ಆಟವಾಗಿತ್ತು.
ಸಿಂಗ್ ತಮ್ಮ ಬಾಲ್ಯದಿಂದಲೇ ಸೈನ್ಯಕ್ಕೆ ಸೇರಲು ಬಯಸಿದ್ದರಾದರೂ ತುಂಬಾ ಚಿಕ್ಕವರಾಗಿದ್ದರಿಂದ ಅವರನ್ನು ಎರಡು ಬಾರಿ ತಿರಸ್ಕರಿಸಲಾಯಿತು. 18ನೇ ವಯಸ್ಸಿನಲ್ಲಿ ಅವರನ್ನು ಸೇರಿಸಿಕೊಳ್ಳಲಾಯಿತು. ಪಿರು ಸಿಂಗ್ ಶೇಖಾವತ್ ಅವರನ್ನು 1936ರ ಮೇ 20ರಂದು ಝೀಲಂನಲ್ಲಿ 1ನೇ ಪಂಜಾಬ್ ರೆಜಿಮೆಂಟ್ನ 10ನೇ ಬೆಟಾಲಿಯನ್ಗೆ ಸೇರಿಸಲಾಯಿತು. ತರಬೇತಿ ಮುಗಿದ ನಂತರ ಮೇ 1, 1937ರಂದು ಸಿಂಗ್ ಅವರನ್ನು ಅದೇ ರೆಜಿಮೆಂಟ್ನ 5ನೇ ಬೆಟಾಲಿಯನ್ಗೆ ನಿಯೋಜಿಸಲಾಯಿತು. ಶಾಲಾ ಶಿಕ್ಷಣದ ಬಗ್ಗೆ ಅವರ ಹಿಂದಿನ ದ್ವೇಷದ ಹೊರತಾಗಿಯೂ ಸಿಂಗ್ ಶಿಕ್ಷಣವನ್ನು ಗಂಭೀರವಾಗಿ ಪರಿಗಣಿಸಿದರು ಮತ್ತು ಭಾರತೀಯ ಸೇನಾ ವರ್ಗದ ಶಿಕ್ಷಣ ಪ್ರಮಾಣಪತ್ರದಲ್ಲಿ ಉತ್ತೀರ್ಣರಾದರು. ಕೆಲವು ಇತರ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾದ ನಂತರ ಅವರು ಆಗಸ್ಟ್ 7, 1940ರಂದು ಲ್ಯಾನ್ಸ್ ನಾಯಕ್, ಅಂದರೆ ಲ್ಯಾನ್ಸ್ ಕಾರ್ಪೊರಲ್ ಆಗಿ ಬಡ್ತಿ ಪಡೆದರು. 1ನೇ ಪಂಜಾಬ್ನ 5ನೇ ಬೆಟಾಲಿಯನ್ನೊಂದಿಗೆ ಅವರ ಅಧಿಕಾರಾವಧಿಯಲ್ಲಿ ಅವರು ವಾಯುವ್ಯ ಗಡಿನಾಡಿನಲ್ಲಿ ಕಾರ್ಯಾಚರಣೆಯನ್ನು ಕಂಡರು. 1941ರಲ್ಲಿ ಅವರನ್ನು ಝೀಲಂನಲ್ಲಿರುವ ಪಂಜಾಬ್ ರೆಜಿಮೆಂಟಲ್ ಸೆಂಟರ್ಗೆ ಬೋಧಕರಾಗಿ ನೇಮಿಸಲಾಯಿತು. ಫೆಬ್ರವರಿ 1942ರಲ್ಲಿ ಅವರನ್ನು ಹವಾಲ್ದಾರ್, ಅಂದರೆ ಸಾರ್ಜೆಂಟ್ ಆಗಿ ಬಡ್ತಿ ನೀಡಲಾಯಿತು. ಸಿಂಗ್ ಒಬ್ಬ ಅತ್ಯುತ್ತಮ ಕ್ರೀಡಾಪಟುವಾಗಿದ್ದರು. ಅವರು ಹಾಕಿ, ಬಾಸ್ಕೆಟ್ಬಾಲ್ ಮತ್ತು ಕ್ರಾಸ್ ಕಂಟ್ರಿ ಓಟದಲ್ಲಿ ಅಂತರ್ ರೆಜಿಮೆಂಟಲ್ ಮತ್ತು ರಾಷ್ಟ್ರೀಯ ಮಟ್ಟದ ಚಾಂಪಿಯನ್ಶಿಪ್ಗಳಲ್ಲಿ ತಮ್ಮ ರೆಜಿಮೆಂಟ್ ಅನ್ನು ಪ್ರತಿನಿಧಿಸಿದ್ದರು. ಅವರು 1945ರವರೆಗೆ ಬೋಧಕರಾಗಿಯೂ ಸೇವೆ ಸಲ್ಲಿಸಿದ್ದರು. ಎರಡನೆಯ ಮಹಾಯುದ್ಧದ ಅಂತ್ಯದ ನಂತರ ಅವರನ್ನು ಬ್ರಿಟಿಷ್ ಕಾಮನ್ವೆಲ್ತ್ ಆಕ್ಯುಪೇಷನ್ ಫೋರ್ಸ್ನ ಭಾಗವಾಗಿ ಜಪಾನ್ಗೆ ಕಳುಹಿಸಲಾಯಿತು. ಅಲ್ಲಿ ಅವರು 1947ರವರೆಗೆ ಸೇವೆ ಸಲ್ಲಿಸಿದರು. ವಿಭಜನೆಯ ನಂತರ ಸಿಂಗ್ ಅವರನ್ನು ರಜಪೂತ್ ರೈಫಲ್ಸ್ನ 6ನೇ ಬೆಟಾಲಿಯನ್ಗೆ ವರ್ಗಾಯಿಸಲಾಯಿತು. 1947ರ ಅಕ್ಟೋಬರ್ನಲ್ಲಿ ಜಮ್ಮು ಮತ್ತು ಕಾಶ್ಮೀರದ ರಾಜಪ್ರಭುತ್ವದ ರಾಜ್ಯದ ನಿಯಂತ್ರಣಕ್ಕಾಗಿ ಯುದ್ಧ ಪ್ರಾರಂಭವಾಯಿತು. ಜುಲೈ 1948ರಲ್ಲಿ ಪಾಕಿಸ್ತಾನವು ಜಮ್ಮು ಮತ್ತು ಕಾಶ್ಮೀರದ ತಿತ್ವಾಲ್ ವಲಯದಲ್ಲಿ ಆಕ್ರಮಣಕಾರಿ ದಾಳಿಗಳನ್ನು ಪ್ರಾರಂಭಿಸಿತು ಮತ್ತು ಜುಲೈ 8ರಂದು ರಿಂಗ್ ಕಾಂಟೂರ್ ಅನ್ನು ವಶಪಡಿಸಿಕೊಂಡಿತು. ಇದು ಕಿಶನ್ಗಂಗಾ ನದಿಯಾದ್ಯಂತದ ಮುಂಭಾಗದ ಸ್ಥಾನಗಳಲ್ಲಿ ಬೀಡುಬಿಟ್ಟಿದ್ದ ಭಾರತೀಯ ಪಡೆಗಳನ್ನು ಹಿಮ್ಮೆಟ್ಟುವಂತೆ ಮಾಡಿತು. ಪರಿಸ್ಥಿತಿಯನ್ನು ಹಿಮ್ಮೆಟ್ಟಿಸುವ ಪ್ರಯತ್ನದಲ್ಲಿ ಸಿಂಗ್ ಅವರ ಘಟಕ ರಜಪೂತ ರೈಫಲ್ಸ್ನ 6ನೇ ಬೆಟಾಲಿಯನ್ ಅನ್ನು ಉರಿಯಿಂದ ತಿತ್ವಾಲ್ಗೆ ಸ್ಥಳಾಂತರಿಸಲಾಯಿತು ಮತ್ತು 163ನೇ ಬ್ರಿಗೇಡ್ಗೆ ನಿಯೋಜಿಸಲಾಯಿತು. ಪಡೆಗಳು ತಿತ್ವಾಲ್ ಸೇತುವೆಯ ಮೇಲೆ ಬೀಡುಬಿಟ್ಟಿದ್ದವು. ಜುಲೈ 11ರಂದು ಭಾರತೀಯ ಪಡೆಗಳು ತಮ್ಮ ದಾಳಿಯನ್ನು ಪ್ರಾರಂಭಿಸಿದವು. ಈ ದಾಳಿಗಳು 4 ದಿನಗಳವರೆಗೆ ಮುಂದುವರೆದವು. ಆದರೆ ಪರಿಸ್ಥಿತಿಯ ಕುರಿತಾದ ಪಾಕಿಸ್ತಾನಿಗಳ ಕಾರ್ಯತಂತ್ರಗಳನ್ನು ಅರಿತು ಮುಂದುವರಿಯುವ ಮೊದಲು ಇವುಗಳನ್ನು ವಶಪಡಿಸಿಕೊಳ್ಳಬೇಕು ಎಂದು ಭಾರತೀಯ ಕಮಾಂಡರ್ಗಳು ನಿರ್ಧರಿಸಿದರು. ಈ ಸ್ಥಳದ ಹೊರತಾಗಿ ಮತ್ತೊಂದು ಸ್ಥಳವನ್ನು ಸಹ ಭಾರತೀಯರು ವಶಪಡಿಸಿಕೊಳ್ಳಬೇಕಾಗಿತ್ತು. ಈ ಎರಡೂ ಸ್ಥಳಗಳನ್ನು ವಶಪಡಿಸಿಕೊಳ್ಳುವ ಕಾರ್ಯವನ್ನು 6ನೇ ರಜಪೂತ ರೈಫಲ್ಸ್ಗೆ ವಹಿಸಲಾಯಿತು.
ಕಾರ್ಯಾಚರಣೆಗೆ ಡಿ ಮತ್ತು ಸಿ ಎಂಬ ಎರಡು ಕಂಪನಿಗಳನ್ನು ನಿಯೋಜಿಸಲಾಯಿತು. ಮೊದಲನೆಯದನ್ನು ಡಿ ಕಂಪನಿ ವಶಪಡಿಸಿಕೊಂಡ ನಂತರ ಬೆಟಾಲಿಯನ್ನ ಸಿ ಕಂಪನಿ ಎರಡನೇ ಸ್ಥಳವನ್ನು ಪಡೆದುಕೊಂಡಿತು. ಜುಲೈ 18ರಂದು ಡಿ ಕಂಪನಿಯು ತನ್ನ ಮೊದಲ ದಾಳಿಯನ್ನು ಪ್ರಾರಂಭಿಸಿತು. ಪಾಕಿಸ್ತಾನಿ ಪಡೆಗಳು ಹೊಂದಿದ್ದ ಸ್ಥಳಕ್ಕೆ ಹೋಗುವ ಮಾರ್ಗವು ಕೇವಲ 1 ಮೀಟರ್, ಅಂದರೆ 3 ಅಡಿ 3 ಇಂಚು ಅಗಲವಿತ್ತು ಮತ್ತು ಎರಡೂ ಬದಿಗಳಲ್ಲಿ ಆಳವಾದ ಕಂದಕಗಳಿದ್ದವು. ಈ ಕಿರಿದಾದ ಮಾರ್ಗವನ್ನು ಗುಪ್ತ ಪಾಕಿಸ್ತಾನಿ ಬಂಕರ್ಗಳು ಗಮನಿಸದೇ ಬಿಟ್ಟಿದ್ದವು. ಅದು ರಕ್ಷಣಾ ಪಡೆಗಳಿಗೆ ಸಾಗಲು ಮತ್ತು ಸ್ಪಷ್ಟವಾದ ಗುಂಡಿನ ದಾಳಿ ನಡೆಸಲು ಅನುಕೂಲವೆನಿಸಿತಾದರೂ, ಅವರು ಮುಂದುವರೆದಂತೆ ಭಾರತೀಯ ಕಂಪನಿಯು ಪಾಕಿಸ್ತಾನಿಗಳಿಂದ ಭಾರೀ ಶೆಲ್ ದಾಳಿಗೆ ಒಳಗಾಯಿತು ಮತ್ತು ಅರ್ಧ ಗಂಟೆಯೊಳಗೆ ಕಂಪನಿಯು 51 ಸಾವು ನೋವುಗಳನ್ನು ಅನುಭವಿಸಬೇಕಾಯಿತು. ಯುದ್ಧದ ಸಮಯದಲ್ಲಿ ಕಂಪನಿಯನ್ನು ಮುನ್ನಡೆಸುತ್ತಿದ್ದ ಪೀರು ಸಿಂಗ್ ಅವರ ವಿಭಾಗವು ಭಾರೀ ಸಾವು ನೋವುಗಳಿಂದಾಗಿ ಅರ್ಧದಷ್ಟು ಬಲವನ್ನು ಕಡಿಮೆ ಮಾಡಿತು. ಆದರೂ ಧೃತಿಗೆಡದ ಸಿಂಗ್ ಪಾಕಿಸ್ತಾನಿ ಮಧ್ಯಮ ಮಷಿನ್ ಗನ್ ಪೋಸ್ಟ್ ಕಡೆಗೆ ಧಾವಿಸಿದರು. ಅದು ಹೆಚ್ಚಿನ ಸಾವು ನೋವುಗಳಿಗೆ ಕಾರಣವಾಯಿತು. ಈ ಸಮಯದಲ್ಲಿ ಶತ್ರು ಸೇನೆ ಎತ್ತರದಿಂದ ಗ್ರೆನೇಡ್ಗಳನ್ನು ಉರುಳಿಸಲು ಪ್ರಾರಂಭಿಸಿದಾಗ ಅವರ ದೇಹದಾದ್ಯಂತ ಅನೇಕ ಗಾಯಗಳನ್ನು ಅನುಭವಿಸಿದರು. ಹಿಂಜರಿಯದ ಪಿರು ಸಿಂಗ್ ಶೇಖಾವತ್ "ರಾಜ ರಾಮಚಂದ್ರ ಕಿ ಜೈ" ಎಂಬ ಯುದ್ಧ ಘೋಷಣೆಯೊಂದಿಗೆ ಮುನ್ನುಗ್ಗಿ ತನ್ನ ಬಯೋನೆಟ್ ಮತ್ತು ಸ್ಟೆನ್ ಗನ್ನಿಂದ ಕಾವಲು ಕಾಯುತ್ತಿದ್ದ ಶತ್ರು ಸೈನಿಕನ ಅಂತ್ಯ ಕಾಣಿಸಿದರು. ಶತ್ರು ನೆಲೆ ವಶಪಡಿಸಿಕೊಳ್ಳುವ ಹೊತ್ತಿಗೆ ಅವರ ಗುಂಪಿನ ಸೈನಿಕರು ಹುತಾತ್ಮರಾಗಿದ್ದರು. ನಿಗದಿಪಡಿಸಿದ ಗುರಿಯನ್ನು ಸಾಧಿಸಿದ ಪಿರು ಸಿಂಗ್ ಒಬ್ಬಂಟಿಯಾಗಿದ್ದರು. ನಂತರ ಛಲ ಬಿಡದ ತ್ರಿವಿಕ್ರಮನಂತೆ ಅವರು ಎರಡನೇ ಪಾಕಿಸ್ತಾನಿ ಮಧ್ಯಮ ಮೆಷಿನ್ ಗನ್ ಪೋಸ್ಟ್ ಕಡೆಗೆ ಮುನ್ನಡೆದರು. ಈ ಹಂತದಲ್ಲಿ ಅವರ ಮುಖದ ಮೇಲೆ ಸಿಡಿದ ಗ್ರೆನೇಡ್ನಿಂದ ಅವರು ಬಹುತೇಕ ಕುರುಡರಾಗಿದ್ದರು. ಅವರ ಸ್ಟೆನ್ ಗನ್ ಮದ್ದುಗುಂಡುಗಳು ಸಹ ಖಾಲಿಯಾಗಿದ್ದವು. ಕಂದಕದಿಂದ ಹೊರಬಂದ ಸಿಂಗ್ ಮುಂದಿದ್ದ ಪಾಕಿಸ್ತಾನಿ ಪೋಸ್ಟ್ ಕಡೆಗೆ ಗ್ರೆನೇಡ್ಗಳನ್ನು ಎಸೆದು ಮತ್ತೊಂದು ಕಂದಕಕ್ಕೆ ಹಾರಿ ತಮ್ಮ ಬಯೋನೆಟ್ನಿಂದ ಇಬ್ಬರು ಪಾಕಿಸ್ತಾನಿ ಸೈನಿಕರನ್ನು ಕೊಂದರು. ಅವರು ಕಂದಕದಿಂದ ಹೊರಬರಲು ಸಾಧ್ಯವಾಗುವ ಮೊದಲೇ ಅವರ ತಲೆಗೆ ಗುಂಡು ತಗುಲಿತು. ಅವರು ಗಾಯಗೊಂಡು ಹುತಾತ್ಮರಾದರು. 1936ರಿಂದ 1948ರವರೆಗೆ ದಿಟ್ಟತನದಿಂದ ಹೋರಾಟ ನಡೆಸಿ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿದ ಹವಾಲ್ದಾರ್ ಮೇಜರ್ ಪಿರು ಸಿಂಗ್ ಶೇಖಾವತ್ ಅವರಿಗೆ ಮಿಲಿಟರಿಯ ಪರಮೋಚ್ಚ ಪರಮವೀರ ಚಕ್ರ ಪದಕ ನೀಡಿ ಗೌರವಿಸಿದರು. 1980ರ ದಶಕದಲ್ಲಿ ಶಿಪ್ಪಿಂಗ್ ಸಚಿವಾಲಯದ ಆಶ್ರಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಭಾರತ ಸರ್ಕಾರದ ಉದ್ಯಮವಾದ Shipping Corporation of India SCI Paramvir Chakra ಪಡೆದವರ ಗೌರವಾರ್ಥವಾಗಿ ತನ್ನ 15 ಕಚ್ಚಾ ತೈಲ ಟ್ಯಾಂಕರ್ಗಳಿಗೆ ಹೆಸರಿಸಿತು. ಅದರಲ್ಲಿ ಒಂದಕ್ಕೆ ಕಂಪನಿ ಹವಿಲ್ದಾರ್ ಮೇಜರ್ ಪಿರು ಸಿಂಗ್ ಪಿವಿಸಿ ಎಂಬ ಹೆಸರಿನ ಕಚ್ಚಾ ತೈಲ ಟ್ಯಾಂಕರ್ ಅನ್ನು ಅಕ್ಟೋಬರ್ 12, 1984ರಂದು ಎಸ್ಸಿಐಗೆ ತಲುಪಿಸಲಾಯಿತು. ಸಿಂಗಲ್ ಹಲ್ ಟ್ಯಾಂಕರ್ಗಳ ಮೇಲಿನ ಮಾರ್ಪೋಲ್ ಸಮಾವೇಶದ ಕಾರಣದಿಂದಾಗಿ ಎಸ್ಸಿಐ ತನ್ನ ಎಲ್ಲ 15 ಪಿವಿಸಿ ಸರಣಿಯ ಕಚ್ಚಾ ಟ್ಯಾಂಕರ್ಗಳನ್ನು 25 ವರ್ಷಗಳ ಆರ್ಥಿಕ ವಯಸ್ಸನ್ನು ಪೂರ್ಣಗೊಳಿಸಿದ ನಂತರ ಹಂತ ಹಂತವಾಗಿ ರದ್ದುಗೊಳಿಸಿತು. ಇದರೊಂದಿಗೆ ರಾಜಸ್ಥಾನ ಸರ್ಕಾರವು ಝುಂಝುನುವಿನಲ್ಲಿ ಶಹೀದ್ ಪಿರು ಸಿಂಗ್ ಶೇಖಾವತ್ ಸರ್ಕಲ್ ಎಂಬ ರಸ್ತೆ ವೃತ್ತಕ್ಕೆ ಅವರ ಹೆಸರಿಟ್ಟಿತು. ಹಿಮಾಚಲ ಪ್ರದೇಶದ ಯೋಲ್ನಲ್ಲಿ ಪಿರು ಸಿಂಗ್ ಚೌಕ್ ಎಂಬ ಛೇದಕಕ್ಕೂ ಅವರ ಹೆಸರಿಡಲಾಗಿದೆ. 2009ರಲ್ಲಿ ಜಮ್ಮು ಮತ್ತು ಕಾಶ್ಮೀರ, ಅಂದರೆ ಕೇಂದ್ರಾಡಳಿತ ಪ್ರದೇಶದ ಬಲಿದಾನ್ ಸ್ತಂಭೀನ್ ಯುದ್ಧ ಸ್ಮಾರಕವು 1947-48ರ ಯುದ್ಧದ ಹುತಾತ್ಮರ ಅರ್ಧ ಸುತ್ತಳತೆಯಲ್ಲಿ ಜೋಡಿಸಲಾದ ಕಂಬಗಳ ಮೇಲೆ ಅವರ ಹೆಸರನ್ನು ಕೆತ್ತುವ ಮೂಲಕ ಅವರಿಗೆ ಗೌರವ ಸಲ್ಲಿಸಿತು. ಅವರ ಹೆಸರನ್ನು ಅಮರ್ ಜವಾನ್ ಜ್ಯೋತಿ, ಅಂದರೆ ಶಾಶ್ವತ ಜ್ವಾಲೆಯ ಬಳಿ ಮತ್ತು ಜಮ್ಮು ಮತ್ತು ಕಾಶ್ಮೀರ ಯುದ್ಧದಲ್ಲಿ ಹುತಾತ್ಮರಾದ ಪರಮವೀರ ಚಕ್ರ ಪ್ರಶಸ್ತಿ ಪುರಸ್ಕೃತರೊಂದಿಗೆ ಇನ್ನೊಂದು ಅರ್ಧ ಸುತ್ತಳತೆಯ ಗೋಡೆಯ ಮೇಲೆ ಕೂಡ ಅವರ ಚಿತ್ರವನ್ನು ಪ್ರದರ್ಶಿಸಲಾಗಿದೆ.